ಹೇ ಗೈಸ್, ಎಲ್ಲರಿಗೂ ನನ್ನ ಚಾನಲ್ ನಲ್ಲಿ welcome. So guys, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅಪ್ಡೇಟ್ ಅಂತ ಹೇಳ್ತೀನಿ. ಸೊ ಯಾರೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ರ, ಜಸ್ಟ್ ಫಾರ್ 300 ರುಪೀಸ್ಗೆ ಪರ್ಸನಲ್ ರೀಡಿಂಗ್ ಕನ್ಸಲ್ಟೇಷನ್ ಚಾರ್ಜಸ್ ನ ಇಟ್ಟಿದೀವಿ. ನೀವು 300 ರುಪೀಸ್ ಪೇ ಮಾಡಿದ್ರೆ job, career, relationship, marriage, third party situation, ex person ಬಗ್ಗೆ, ಮುಂದೆ ನಿಮ್ಮ ಲೈಫ್ ಅಲ್ಲಿ ಏನಾಗುತ್ತೆ, ಪ್ರತಿಯೊಂದಕ್ಕೂ ಕ್ಲಾರಿಟಿ ಬೇಕು, ಗೈಡೆನ್ಸ್ ಬೇಕು ಅಂತ ಅಂದ್ರೆ ಈ ಒಂದು 300 ರುಪೀಸ್ ನಾನು ಪೇ ಮಾಡಿದ್ರೆ ನಿಮ್ಗೆ ಇವತ್ತೇ ರೀಡಿಂಗ್ ಸಿಗತ್ತೆ. ಮತ್ತೆ ನೀವು ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು. ಇಷ್ಟೇ ಕ್ವಶನ್ಸ್ ಕೇಳಬೇಕು, ಇಷ್ಟೊತ್ತೇ ಮಾತಾಡ್ಬೇಕು ಅಂತ ಯಾವುದೇ ರೀತಿ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇರೋದಿಲ್ಲ. ಸೊ ಈ ಒಂದು ಆಫರ್ ಬಂದು ನೆಕ್ಸ್ಟ್ ಈ ಒಂದು ಮಂತ್ ವರ್ಗೆ ಮಾತ್ರ ಇರುತ್ತೆ. ನೆಕ್ಸ್ಟ್ ಮಂತ್ ಅಲ್ಲಿ ಈ ಒಂದು 300 ರುಪೀಸ್ಗೆ ಆಫರ್ ಇರೋದಿಲ್ಲ. ಸೊ ಆದಷ್ಟು ಬೇಗ ಈ ಒಂದು ಮಂತ್ ಅಲ್ಲಿ ಎಲ್ಲರೂ ಕೂಡ ಬುಕ್ ಮಾಡ್ಕೊಂಡು ನೀವು ಯುಟಿಲೈಸ್ ಮಾಡ್ಕೊಳ್ಳಿ ಈ ಒಂದು 300 ರುಪೀಸ್ ಆಫರ್ ಅಂತ ಹೇಳ್ತಾ, ಈ ಒಂದು ರೀಡಿಂಗ್ ಎಲ್ಲರಿಗೂ ರೆಸೊನೇಟ್ ಆಗುತ್ತೆ, ಏಂಜಲ್ಸ್ ಗೈಡೆನ್ಸ್ ಇರುತ್ತೆ. ಸೊ ನಿಮ್ಮ ನೆಕ್ಸ್ಟ್ ಅಪ್ಕಮಿಂಗ್ ಮಂತ್ಸ್, ಇವಾಗ ಏನ್ ನೆಕ್ಸ್ಟ್ 6 ಮಂತ್ಸ್ ಇದೆ, ಆ ಒಂದು 6 ಮಂತ್ಸ್ ಗೆ ಏಂಜಲ್ಸ್ ಕಡೆಯಿಂದ ಏನ್ ಗೈಡೆನ್ಸ್ ಇದೆ ನಿಮ್ಮ ಜೀವನಕ್ಕೆ ಅನ್ನೋದ್ರ ಬಗ್ಗೆ ಇರುತ್ತೆ ಅಂತ ಹೇಳ್ತಾ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಗೈಸ್, ಇವಾಗ ನೋಡೋಣ ನೆಕ್ಸ್ಟ್ ಅಪ್ಕಮಿಂಗ್ ಮಂತ್ಸ್ ಏನ್ 6 ಮಂತ್ಸ್ ಬಾಕಿ ಇದೆ, ಆ ಎಲ್ಲಾ 6 ಮಂತ್ಸ್ ಗೆ ಏಂಜಲ್ಸ್ ಕಡೆಯಿಂದ ನಿಮ್ಮ ಜೀವನಕ್ಕೆ ಏನ್ ಗೈಡೆನ್ಸ್ ಇದೆ ಅನ್ನೋದನ್ನ ಇವಾಗ ತಿಳ್ಕೊಳ್ಳೋಣ. Let's begin. Oh my God, okay. So bottom of the card big happy changes ಅಂತ ಇದೆ. So first outcoming card ಅಂತ ಕರಿತೀವಿ ನಾವು ಬಾಟಮ್ ಆಫ್ the card ನ. So that is called big happy changes ಅಂತ ಇದೆ. Wow, it's a yes. Okay, ask your angels, remain positive, there is something better, and ask for help from others. Okay guys, so angels ಕಡೆಯಿಂದ 6 ಮಂತ್ಸ್ಗೆ 6 ಕಾರ್ಡ್ಸ್ ಬಂದಿದೆ. ಸೊ ಇವಾಗ ನೋಡೋಣ ನಿಮ್ಮ ಅಪ್ಕಮಿಂಗ್ ಮಂತ್ಸ್ಗೆ ಜೀವನಕ್ಕೆ ಯಾವ ರೀತಿಯ ಏಂಜಲ್ಸ್ ಗೈಡೆನ್ಸ್ ಕೊಡ್ಬೇಕು ಅಂತ ಅನ್ಕೊಂಡಿದ್ರೆ, ನಿಮಗೆ ಮುಂದೆ ಏನೆಲ್ಲ ಆಗಲಿದೆ ಅದೆಲ್ಲದಕ್ಕೂ ಇವಾಗ ಪ್ರಿಪೇರ್ ಆಗೋದಾದ್ರೆ ಯಾವ ರೀತಿನಲ್ಲಿ ನಾನು ಇರ್ಲಿ ಅಂತ ನೀವು ಕೇಳಿದ್ರೆ, ರಿಮೈನ್ ಪಾಸಿಟಿವ್ ಅಂತ ಫಸ್ಟ್ ಸ್ಟಾರ್ಟ್ ಮಾಡ್ತೀನಿ. ಸೊ ರಿಮೈನ್ ಪಾಸಿಟಿವ್ ಅಂತ ಬರ್ತಾ ಇದೆ ಅಂತ ಅಂದ್ರೆ, ನೀವೆಲ್ಲೋ ಒಂದ್ ಕಡೆ ನಿಮ್ಮ ಜೀವನದಲ್ಲಿ ತುಂಬಾ ನೆಗೆಟಿವ್ ಆಗಿ ಯೋಚನೆ ಮಾಡ್ತೀರಾ, ಅಯ್ಯೋ ನನ್ನ ಜೀವನ ಬದಲಾಗಲ್ಲ, ನನ್ನ ಜೀವನ ಇದ್ದಂಗೆ ಇರುತ್ತೆ, ಯಾವ್ದು ಕೂಡ ನನ್ನ ಜೀವನದಲ್ಲಿ ನಾನು ಸಾಧ್ಸಕ್ಕಾಗಲ್ಲ, ಅಥವಾ ನೀವು ತುಂಬಾನೇ ನೆಗೆಟಿವ್ ಯೋಚನೆಗಳು, ಓವರ್ ಥಿಂಕಿಂಗ್, ಅಥವಾ ಬೇರೆಯವ್ರ ಸಜೆಷನ್ ನ ನೀವು ತಗೊಂತಾ ಇದ್ದೀರಾ, ಜೀವನಕ್ಕೆ ಅಳವಡಿಸ್ಕೊಳ್ತಾ ಇದ್ದೀರಾ. ಸೊ ಬೇರೆಯವ್ರ ಮಾತಿನ ಮೇಲೆ ನಿಮ್ಗೆ ಭರವಸೆ ಇದೆ, ನಿಮ್ಮ ಮಾತಿನ ಮೇಲೆ ನಿಮ್ಗೆ ಭರವಸೆ ಇಲ್ಲ, ಅಥವಾ ನೀವ್ ಏನ್ ಮಾಡ್ಬೇಕು, ನಿಮಗೇನ್ ಆಗತ್ತೆ, ನಿಮ್ಮ ಕೆಪಾಸಿಟಿ ಏನು ಅನ್ನೋದ್ರ ಮೇಲೆನೆ ನಿಮಗೆ ಭರವಸೆ ಇಲ್ಲ ಅಂತ ಅಂದ್ರೆ, ಸೊ ಏಂಜಲ್ಸ್ ಹೇಳ್ತಿದ್ದಾರೆ, ಸೊ ಫಸ್ಟ್ ನಿನ್ನ ಜೀವನದಲ್ಲಿ ನಿಂಗೆ ಏನಾದ್ರೂ ಸಕ್ಸಸ್ ಬೇಕು, ನಿನ್ನ ಜೀವನದಲ್ಲಿ ಏನಾದ್ರೂ ಒಂದು ಚೇಂಜಸ್ ಆಗ್ಬೇಕು ಅಂದ್ರೆ ನೀನು ಫಸ್ಟ್ ಪಾಸಿಟಿವ್ ಆಗಿ ಯೋಚನೆ ಮಾಡ್ಬೇಕು ಅಂತ. ಸೊ ರಿಮೈನ್ ಪಾಸಿಟಿವ್. ನಿಮ್ಮ ಜೀವನದಲ್ಲಿ ನಿಮ್ಮ ಕರೆಂಟ್ ಸಿಚುಯೇಷನ್ ಎಂತದೇ ಇರ್ಲಿ, ಎಷ್ಟೇ ಅಪ್ಸ್ ಅಂಡ್ ಡೌನ್ಸ್ ಇರ್ಲಿ, ಎಷ್ಟೇ ಪ್ರಾಬ್ಲಮ್ಸ್ ಇರ್ಲಿ, ಸ್ಟ್ರಗಲ್ಸ್ ಇರ್ಲಿ, ನಿಮ್ಮ ಜೀವನದಲ್ಲಿ ಮುಂದೆ ಬರುವಂತಹ ದಿನಗಳಲ್ಲಿ ನಿಮ್ಮ ಲೈಫ್ ಅಲ್ಲಿ ಒಂದು ಚೇಂಜ್ ಓವರ್ ನ ನೋಡ್ಬೇಕು. ನಿಮ್ಮ ಜೀವನದಲ್ಲೂ ಕೂಡ ಎಲ್ಲವೂ ಕೂಡ ಅದ್ಭುತವಾಗಿ ನಡಿಬೇಕು. ಅಂಡ್ ನಿಮ್ಮ ಲೈಫ್ ನ ನೀವು ಬೇರೆಯವ್ರಿಗೆ ಕಂಪೇರ್ ಮಾಡ್ತಾ ಇದ್ದೀರಾ ಅಂತ ಅಂದ್ರೆ, ಸೊ ಇದೆಲ್ಲದ್ರಿಂದ ನೀವು ಆಚೆಗೆ ಬರ್ಬೇಕಾಗತ್ತೆ. So first of all let go all your past mistakes. So past ಅಲ್ಲಿ ಏನೆಲ್ಲ ಮಿಸ್ಟೇಕ್ಸ್ ಮಾಡಿದ್ರ ಅದೆಲ್ಲಾನು ಕೂಡ let go ಮಾಡಿ. ನಿಮ್ಮ ಆಲೋಚನೆಗಳು, ನಿಮ್ಮ ನಕಾರಾತ್ಮಕ ಆಲೋಚನೆಗಳನ್ನೆಲ್ಲ ನೀವು let go ಮಾಡಿ. ಮತ್ತೆ ನಿಮ್ಮ ಲೈಫ್ ಅಲ್ಲಿ ಮುಂದೆ ಏನಾಗ್ಬಿಡುತ್ತೆ, ನನ್ನ ಜೀವನದಲ್ಲಿ ಬದಲಾಗೋದೇ ಇಲ್ಲ ಅನ್ನೋ ಒಂದು ಮೈಂಡ್ ಸೆಟ್ ನ let go ಮಾಡಿ. ಸೊ ಫಸ್ಟ್ ಪಾಸಿಟಿವ್ ಆಗಿ ಯೋಚನೆ ಮಾಡಿ, ನೆಗೆಟಿವಿಟಿಯಿಂದ ಆಚೆಗೆ ಬನ್ನಿ. ಅಂಡ್ ಆಲ್ ನಿಮ್ಮ ಲೈಫ್ ಅಲ್ಲಿ ಏನಾದ್ರೂ ಒಂದು ಬದಲಾಗ್ಬೇಕು ಅಂದ್ರೆ ನೀವ್ ಏನ್ ಬದಲು ಮಾಡ್ಕೋತಾ ಇದ್ದೀರಾ, ನಿಮ್ಮನ್ನ ನೀವು ಎಷ್ಟು ಚೇಂಜ್ ಮಾಡ್ಕೋತಾ ಇದ್ದೀರಾ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಸೊ ನಿಮ್ಮ ಜೀವನದಲ್ಲಿ ಒಂದು ಫೌಂಡೇಶನ್ ಅಂತ ಅಂದ್ರೆ positive and belief. So first ನೀವು ಪಾಸಿಟಿವ್ ಆಗಿರಿ, ನಿಮ್ಮ ಮೇಲೆ ನಿಮಗೆ ಭರವಸೆ ಇಟ್ಕೊಳ್ಳಿ. ಅಂಡ್ ನಿಮಗೆ ಕಾನ್ಫಿಡೆಂಟ್ ಇದ್ರೆ ನಿಮ್ಮ ಜೀವನದಲ್ಲಿ ಏನನ್ ಬೇಕಾದ್ರೂ ಸಾಧನೆ ಮಾಡ್ಬೋದು, ಅದು ನಿಮ್ಮ ಕೆಪಾಸಿಟಿ. ಸೊ ಯಾವುದೇ ಕಾರಣಕ್ಕೂ ನಿಮ್ಮ ಕರೆಂಟ್ ಸಿಚುಯೇಷನ್ ನ ನಿಮ್ಮ ಫ್ಯೂಚರ್ಗೆ ಹೋಲಿಸಕ್ ಹೋಗ್ಬೇಡಿ. ಸೊ ನಮಗ್ ಗೊತ್ತಿಲ್ಲ ಮುಂದೆ ನಮ್ಮ ಲೈಫ್ ಅಲ್ಲಿ ಯಾವ ರೀತಿನಲ್ಲಿ ಚೇಂಜಸ್ ಆಗತ್ತೆ ಅಂತ. ಸೊ ಮನ್ಸ್ ಮಾಡಿದ್ರೆ ಏನ್ ಬೇಕಾದ್ರೂ ಆಗುವಂತ ಸಿಚುಯೇಷನ್ ಅಲ್ಲಿ ನಾವಿದೀವಿ. ಸೊ ಇವತ್ತಿದ್ದವ್ರು ನಾಳೆ ಇಲ್ಲ. ಸೊ ಹಾಗಿರುವಾಗ ನಿಮ್ಮ ಸಿಚುಯೇಷನ್ ಅದ್ ಹೆಂಗ್ ಅನ್ಕೊಂತಾರೆ, ನನ್ನ ಜೀವನದಲ್ಲಿ ಏನೂ ಸಾಧನೆ ಮಾಡಕ್ಕಾಗಲ್ಲ, ನನ್ನ ಲೈಫಲ್ಲಿ ಇರೋದ್ ಏನೂ ನನ್ನ ಕೈಲಿ ಆಗಲ್ಲ ಅಂತ ನೀವ್ ಹೆಂಗೆ ಕನ್ಕ್ಲೂಷನ್ ಬರ್ತಾ ಇದ್ದೀರಾ? ಸೊ ಅದು ತಪ್ಪು. ಸೊ ಫಸ್ಟ್ ನಿಮ್ಮ ಮೈಂಡ್ ಸೆಟ್ ನ ಚೇಂಜ್ ಮಾಡ್ಕೊಳ್ಳಿ. ಸೊ ಮೈಂಡ್ ಸೆಟ್ ಹೆಂಗ್ ಚೇಂಜ್ ಆಗುತ್ತೆ ಅಂದ್ರೆ, ನಿಮ್ಮೆಲ್ಲಾ ನೆಗೆಟಿವ್ ಥಾಟ್ಸ್ ನ let go ಮಾಡಿ ಪಾಸಿಟಿವ್ ಆಗಿ ನೀವು ಯಾವಾಗ ಯೋಚನೆ ಮಾಡಕ್ಕೆ ಸ್ಟಾರ್ಟ್ ಮಾಡ್ತೀರಾ, ಅವಾಗ ನಿಮ್ಮ ಲೈಫ್ ಅಲ್ಲಿ ಎಲ್ಲಾನು ಕೂಡ ನೆಗೆಟಿವಿಟಿಯಿಂದ ಆಚೆಗೆ ಬಂದು ನಿಮ್ಮ ಪಾಸಿಟಿವಿಟಿಯಿಂದ ಯೋಚನೆ ಮಾಡಿದಾಗ ನಿಮ್ಮ ಲೈಫ್ ಅಲ್ಲಿ ಒಂದು ದಾರಿ ಸಿಗುತ್ತಾ. ಆ ದಾರಿನಲ್ಲಿ ನಡೆದ್ರೆ ನಿಮ್ಮ ಜೀವನದಲ್ಲಿ ಒಂದು ಒಳ್ಳೆ ಬದುಕನ್ನ ಸೃಷ್ಟಿ ಮಾಡ್ಕೋತೀರಾ. Okay, this is first big happy changes. So ನಿಮ್ಮ ಲೈಫ್ ಅಲ್ಲಿ ಒಂದು ಅದ್ಭುತವಾದಂತ ದಿನ ಬರಬೇಕು, ಒಳ್ಳೆ ಗಳಿಗೆ ಬರಬೇಕು, ಒಂದು ಗೋಲ್ಡನ್ ಟೈಮ್ ಅವರ್ಸ್ ಬರಬೇಕು ಅಂಡ್ ಒಳ್ಳೆ ಹ್ಯಾಪಿನೆಸ್ ಬರಬೇಕು. ಅಂಡ್ ಮುಂದೆ ನನ್ನ ಲೈಫಲ್ಲಿ ನಾನು ಮುಟ್ಟಿದೆಲ್ಲ ಚಿನ್ನ ಆಗ್ಬೇಕು, ನನ್ನ ಅನ್ಕೊಂಡಿದ್ದೆಲ್ಲ ನನ್ನ ಲೈಫಲ್ಲಿ ಮ್ಯಾನಿಫೆಸ್ಟ್ ಆಗ್ಬೇಕು, ನನ್ನ ಆಸೆಗಳೆಲ್ಲ ಈಡೇರ್ಬೇಕು ಅನ್ನೋದೆಲ್ಲ ನಿಮ್ಗೆ ಏನ್ ಆಸೆ ಇದೆ ಅದು ಮುಂದೆ ಬರುವಂತ ದಿನಗಳಲ್ಲಿ ನಿಮ್ಮೆಲ್ಲಾ ಮ್ಯಾನಿಫೆಸ್ಟೇಷನ್ಸ್, ನಿಮ್ಮೆಲ್ಲಾ ಒಳ್ಳೆ ದಿನಗಳು, ಒಳ್ಳೆ ದಾರಿಗಳು ಅಂಡ್ ಒಳ್ಳೆ ಅದ್ಭುತ ಕ್ಷಣಗಳು, ಹ್ಯಾಪಿನೆಸ್ ಎಲ್ಲವೂ ಕೂಡ ನಿಮ್ಮ ಲೈಫ್ ಅಲ್ಲಿ ಮುಂದೆ ಬಿಗ್ ಚೇಂಜಸ್ ಇದೆ ಅಂತ ಹೇಳುತ್ತಿದ್ದಾರೆ. ಅದೆಲ್ಲವೂ ಕೂಡ ಮುಂದೆ ನಿಮ್ಮ ಜೀವನದಲ್ಲಿ ಬರ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಸೊ ಫಸ್ಟ್ ಪಾಸಿಟಿವ್ ಆಗಿರಿ, ಭರವಸೆ ಇಟ್ಕೊಳ್ಳಿ, ಎಲ್ಲಾ ನೆಗೆಟಿವ್ ಥಾಟ್ಸ್ ಇಂದ ಆಚೆಗೆ ಬನ್ನಿ, ನಿಮ್ಮ ಜೀವನ ಸುಂದರವಾಗುತ್ತೆ. ಅಂಡ್ ಅದಕ್ಕೆ ಪ್ರೂಫ್ ಇದೆ ನೋಡಿ, ಬಿಗ್ ಹ್ಯಾಪಿ ಚೇಂಜಸ್ ಇದೆ ಅಂತ ಏಂಜಲ್ಸ್ ಹೇಳ್ತಿದ್ದಾರೆ. ಓಕೆ, ಅಂಡ್ ನೆಕ್ಸ್ಟ್ ಎಸ್ ಅಂತ ಬರ್ತಾ ಇದೆ. ಸೊ ಎಸ್ ಏನಕ್ಕಪ್ಪ ಬರ್ತಾ ಇದೆ ಅಂತ ನೀವು ಕೇಳಿದ್ರೆ, ಸೊ ಗೈಸ್ ನೋಡಿ, ನೀವೇನಾದ್ರೂ ಅನ್ಕೋತಾ ಇದ್ರ ಈ ಇಯರ್ ಅಲ್ಲಿ ನನ್ನ ಲೈಫ್ ಅಲ್ಲಿ ನಾನು ಈ ಕಾರ್ ತಗೊಬೇಕು, ಅಥವಾ ಇವ್ರನ್ನ ಮದ್ವೆ ಆಗ್ಬೇಕು, ಅಥವಾ ನನ್ನ ಪಾರ್ಟ್ನರ್ನ ನಾನು ಮಾತಾಡಿಸ್ಬೇಕು, ಅಥವಾ ನೀವ್ ಏನೆಲ್ಲ ಡ್ರೀಮ್ಸ್ ಮಾಡ್ತಾ ಇದ್ರ ಇದು ನನ್ನ ಜೀವನದಲ್ಲಿ ಈ ವರ್ಷ ನಡಿಬೇಕು, ಆಗತ್ತಾ? ನಿಮ್ಮ ಪ್ರಶ್ನೆಗಳಿಗೆ ಏಂಜಲ್ಸ್ ಎಸ್ ಅಂತ ಹೇಳ್ತಿದ್ದಾರೆ. ನೀವೇನ್ ಆಸೆ ಇಟ್ಕೊಂಡಿದ್ರ, ಏನ್ ಆಸೆ ಇದೆ ನಿಮ್ಗೆ, ಇದು ಆಗ್ಬೇಕು, ಅದು ನಡಿಬೇಕು ಅಂತ ನಿಮಗೆ ಏನ್ ಆಸೆ ಇದೆ, ನಿಮ್ಮ ವಿಶಸ್ ಆಗಿರ್ಬೋದು, ಅದೆಲ್ಲವೂ ಕೂಡ ಫುಲ್ಫಿಲ್ ಆಗತ್ತೆ, ಹೌದು ಅದು ನಡೆಯತ್ತೆ, ಆಗತ್ತೆ ಅಂತ ಹೇಳ್ತಿದ್ದಾರೆ. ಎಸ್ ಅಂತ ಹೇಳ್ತಿದ್ದಾರೆ. ಸೊ ಇವಾಗ ಎಸ್ ಅಂತ ಶಕುನ ಸಿಗ್ತಾ ಇದೆ ಏಂಜಲ್ಸ್ ಕಡೆಯಿಂದ ಅಂದ್ರೆ ಅದ್ರ ಪ್ರಕಾರವಾಗಿ ನೀವು ಫೋಕಸ್ಡ್ ಆಗಿರ್ಬೇಕು, ಅದ್ರ ಪ್ರಕಾರವಾಗಿ ನೀವು ಯೋಚನೆ ಮಾಡ್ಬೇಕು ಅಂಡ್ ಅದೇ ರೀತಿ ಆಕ್ಷನ್ಸ್ ತಗೋಬೇಕು. ಸೊ ಅವಾಗ ಮಾತ್ರ ನಿಮ್ಮ ಲೈಫ್ ಅಲ್ಲಿ ಬದಲಾಯಿಸೋಕೆ ಸಾಧ್ಯ ಆಗತ್ತೆ. Okay, so next ask your angels ಅಂತ ಬರ್ತಾ ಇದೆ. ಸೊ ಮೇ ಬಿ ನಿಮ್ಮ ಸಿಚುಯೇಷನ್ಗೆ ಏಂಜಲ್ಸ್ ತುಂಬಾನೇ ಒಳ್ಳೆ ಗೈಡೆನ್ಸ್ ನ ಕೊಡ್ತಾ ಇದ್ದಾರೆ. ಲೈಕ್ ನಿಮ್ಗೆ ಏನಾದ್ರೂ ಒಂದು ಪ್ರಶ್ನೆಗಳು ಕಾಡ್ತಾ ಇದ್ರೆ ಅಥವಾ ನಿಮ್ಗೆ ಏನಾದ್ರೂ ಗೊಂದಲಗಳಿದ್ರೆ ಆ ಸಮಯದಲ್ಲಿ ಏಂಜಲ್ಸ್ ಇದಾರೆ, ನಿಮ್ಮ ಸುತ್ತಮುತ್ತನೇ ಇದ್ದಾರೆ. ಅದಕ್ಕೆ ನೀವು ರಿಪೀಟೆಡ್ ನಂಬರ್ಸ್ ನ ನೋಡ್ತೀರಾ, ಬಟರ್ಫ್ಲೈಸ್ ನ ನೋಡ್ತೀರಾ, ರೈನ್ಬೋ ನೋಡ್ತೀರಾ, ಅಥವಾ ಲವ್ ಬರ್ಡ್ಸ್ ನ ನೋಡ್ತಾ ಇದ್ದೀರಾ ಅಂತ ಅಂದ್ರೆ this are the signals from angels. ನೀನೇನ್ ಯೋಚನೆ ಮಾಡ್ತಾ ಇದೀಯಾ ಅದು ಕರೆಕ್ಟ್ ಆಗಿದೆ ಅಂತ ಸಂಕೇತನೂ ಆಗಿರ್ಬೋದು, ಅಥವಾ ನೀನ್ ಏನ್ ಯೋಚನೆ ಮಾಡ್ತಾ ಇದೀಯಾ ಅದು ಇವತ್ತಾಗಿಲ್ಲ ಅಂದ್ರೂ ಮುಂದೆ ಒಂದು ದಿನ ಆಗತ್ತೆ ಅಂತ ಹೇಳ್ತಿರ್ಬಹುದು, ಅಥವಾ ನಿಮ್ಮ ಸುತ್ತಮುತ್ತ you are protected by angels. So ನಿಮ್ಮ ಒಂದು ಯೋಚನೆಗಳು, ನಿಮ್ಮ ಒಂದು ಥಾಟ್ಸ್ ಏನೆಲ್ಲ ಬರ್ತಾ ಇದೆ ಅದೆಲ್ಲಾನು ಕೂಡ ಏಂಜಲ್ಸ್ ಪ್ರೆಸೆನ್ಸ್ ಇಂದ ಆಗ್ತಾ ಇದೆ. ಅಂಡ್ ನಿಮ್ಮ ಲೈಫ್ ಅಲ್ಲಿ ನೀವೇನಾದ್ರೂ ಅನ್ಕೋತಾ ಇದ್ದೀರಾ ಅಂತ ಅಂದ್ರೆ ಅದೆಲ್ಲಾನು ಕೂಡ ಮ್ಯಾನಿಫೆಸ್ಟ್ ಆಗ್ತಾ ಇದೆ. ಸೊ ಹಾಗಾಗಿ ನೀವು ರಿಪೀಟೆಡ್ ನಂಬರ್ಸ್ ನ ನೋಡ್ತಾ ಇದ್ದೀರಾ, ಅಥವಾ ನಿಮ್ಗೆ ಏನಾದ್ರೂ ಗೊಂದಲಗಳಿದೆಯಾ ನಿಮ್ ಲೈಫ್ ಅಲ್ಲಿ, ಅದಕ್ಕೆ ಏಂಜಲ್ಸ್ ಉತ್ತರ ಕೊಡ್ತಾರೆ. ಆಸ್ಕ್ your angels ಅಂತ ಹೇಳ್ತಿದ್ದಾರೆ. You are protected and surrounded by angels. So angels ನಿಮ್ಮ ಸುತ್ತಮುತ್ತಲನೇ ಇದ್ದಾರೆ. ಸೊ ನೀವೇನೇ ಪ್ರಶ್ನೆ ಕೇಳಿದ್ರು ಅದಕ್ಕೆ ಕರೆಕ್ಟ್ ಆಗಿ ಉತ್ತರಗಳು ಸಿಗುತ್ತೆ. ಓಕೆನಾ? ಸೊ ಏಂಜಲ್ಸ್ ಹೆಂಗ್ ಕಮ್ಯುನಿಕೇಟ್ ಮಾಡ್ತಾರೆ ಅಂದ್ರೆ ಥ್ರೂ ನಂಬರ್ಸ್. ಯಾವ್ದಾದ್ರೂ 3, ಲೈಕ್ 666, 333 ಈ ತರ ನಂಬರ್ಸ್ ಮುಖಾಂತರ, 111, 999, 888, ಸೊ 11 11 11, 12 12 12. ಸೊ ಇದೆಲ್ಲಾನು ಕೂಡ ಏಂಜಲ್ಸ್ ನಂಬರ್ಸ್. ಸೊ ಏಂಜಲ್ಸ್ ನಂಬರ್ಸ್ ನ ನೀವು ರಿಪೀಟೆಡ್ ಆಗಿ ನೋಡ್ತಾ ಇದ್ದಾರೆ ಅಂದ್ರೆ ಕ್ಲೇಮ್ this energy ಅಂತ ಕಮೆಂಟ್ ಹಾಕಿ. Okay, so next ask for help from others. So ನಿಮ್ಮ ಜೀವನದಲ್ಲಿ ಯಾವ್ದಾದ್ರೂ ಸಹಾಯದ ಅವಶ್ಯಕತೆ ಇದೆ, ನಿಮ್ಮ ಜೀವನದಲ್ಲಿ ನಿಮ್ಮ ಲೈಫ್ ಅಲ್ಲಿ ಏನಾದ್ರೂ ನೀವು ಸಾರಿ Sorry guys. So ಇನ್ನು ಮುಂದೆ ನಿಮ್ಮ ಲೈಫ್ ಅಲ್ಲಿ ಯಾವ್ದಾದ್ರೂ ಒಂದು ವಿಚಾರವಾಗಿ like ask for help from others ಅಂತ ಬರ್ತಾ ಇದೆ ಅಂತ ಅಂದ್ರೆ, ಸೊ ನಿಮ್ಮ ಜೀವನದಲ್ಲಿ ನಿಮ್ಗೆ ಅವಕಾಶ ಅಂದ್ರೆ ಲೈಕ್ ಫ್ರೆಂಡ್ಸ್ ಅವಕಾಶ ಇದೆಯಾ, ಅವರ ಒಂದು ಹೆಲ್ಪ್ ತಗೊಬೇಕು, ಸಹಾಯಕ್ಕೆ ತಗೊಬೇಕು ಅಂತ ನಿಮ್ಗೆ ಏನಾದ್ರೂ ಅವಕಾಶ ಇದೆಯಾ, ಅವಕಾಶನ ಹುಡ್ಕೊಳ್ಳಿ. ಸೊ ಡೆಫಿನೆಟ್ಲಿ ನಿಮ್ಮ ಒಂದು ಸಹಾಯಕ್ಕೆ ಫ್ರೆಂಡ್ಸ್ ಬರ್ತಾರ, ಇವ್ರಾಗ್ತಾರ ಅಂತ ನಿಮಗೆ ಗೊಂದಲಗಳಿದ್ರೆ ಅವರ ಸಹಾಯವನ್ನ ನೀವು ಕೇಳಬಹುದು. ಅಂಡ್ ನಿಮ್ಗೆ ಅನ್ಸ್ತಾ ಇರುತ್ತೆ, ಈ ಸಿಚುಯೇಷನ್ ನಾನ್ ಮಾತ್ರ ಫೇಸ್ ಮಾಡ್ರೆ, ಫೈಟ್ ಮಾಡ್ರೆ ಇದು ನಡೆಯಲ್ಲ, ನಮ್ಮ ಫ್ರೆಂಡ್ಸ್ ಮುಖಾಂತರ ನಮ್ಮ ಫ್ರೆಂಡ್ಸ್ ಹೆಲ್ಪ್ ತಗೊಂಡ್ರೆ ಇದು ನಡೆಯುತ್ತಾ ಅಂತ ನಿಮಗೆ ಕೆಲವೊಂದ್ಸತಿ ಆ ಸಿಚುಯೇಷನ್ ಅಲ್ಲಿ ಅನ್ಸುತ್ತೆ. ಅವಾಗ ಅನ್ಸ್ತಾ ಇದೆ ಅಂತ ಅಂದ್ರೆ definitely you are in the right path. So ಒಳ್ಳೆಯ ಪಾತಲ್ಲಿ ಇದ್ರೆ ಆ ಪಾತಲ್ಲಿ ನೀವು ಹೋಗಬೇಕು ಅಂತಂದ್ರೆ ನಿಮ್ಗೆ ಯಾರಾದ್ರೂ ಒಬ್ಬ ವ್ಯಕ್ತಿಯ ಅವಶ್ಯಕತೆ ಇದೆ ಅಂತ ಅರ್ಥ. ಸೊ ಕೂಡಲೇ ನೀವು ಯಾರು ಬೇಕಾದ್ರೂ ಹೆಲ್ಪ್ ನ ತಗೊಳ್ಳಿ. ನಿಮ್ಮ ಸುತ್ತಮುತ್ತ ಕೆಲವೊಂದು ವ್ಯಕ್ತಿಗಳು ಆನೆಸ್ಟಿ ಅಂಡ್ ಜೆನ್ಯೂನ್ ಆದಂತ ವ್ಯಕ್ತಿಗಳಿದ್ದಾರೆ. ಆ ಒಂದು ವ್ಯಕ್ತಿಗಳಿಂದ ನೀವು ಡೆಫಿನೆಟ್ ಆಗಿ ಒಂದ್ ಒಳ್ಳೇದನ್ನ ಹೆಲ್ಪ್ ನ ತಗೊಬಹುದು, ಸಹಕರಿಸ್ತಾರೆ ಅಂತ ಏಂಜಲ್ಸ್ ಹೇಳ್ತಿದ್ದಾರೆ. Okay, and last and final card ಬಂದು ಸಮಥಿಂಗ್ there is better ಅಂತ ಹೇಳ್ಬೋದು. So there is something better. ನಿಮ್ಮ ಜೀವನದಲ್ಲಿ ಇಷ್ಟೆಲ್ಲ ಏರು ಪೇರುಗಳನ್ನ ನೋಡ್ತಾ ಇದ್ರ, ಏಳು ಬೀಳುಗಳನ್ನ ನೋಡ್ತಾ ಇದ್ರ, ನೆಗೆಟಿವ್ಸ್ ನ ನೋಡ್ತಾ ಇದ್ರ, ಎಲ್ಲಾ ಒಂದು ದಿಕ್ಕಲ್ಲೂ ಕತ್ತಲೆ ಅಂತ ನೀವೇನ್ ನೋಡ್ತಾ ಇದ್ರ, ಅದು ಮುಂದೆ ಬರುವಂತಹ ದಿನಗಳಲ್ಲಿ ಬೆಟರ್ ಆಗ್ತಾ ಹೋಗುತ್ತೆ. ನಿಮ್ಮ ಸಿಚುಯೇಷನ್ ಇಂಪ್ರೂವ್ಮೆಂಟ್ ಆಗ್ತಾ ಬರುತ್ತೆ. ಸೊ ನಿಮ್ಮ ಜೀವನ ಸುಂದರವಾಗಿದೆ. Life is beautiful. Life is not an hell. Life is an heaven. Life is a gift. Every day ನಾವು ಉಸಿರಾಡ್ತಾ ಇದೀವಿ ಅಂದ್ರೆ ಒಂದೊಂದು ಕ್ಷಣ ಬೇರೆಯವರ ಒಂದು ಉಸಿರು ಹೋಗಿ ಅದು ನಮಗೆ ಕೊಡ್ತಾ ಇರುವಂತಹ ಗಿಫ್ಟ್. ಈ ಒಂದು ಪ್ರೀಶಿಯಸ್ ಗಿಫ್ಟ್ ನ don't spoil it ಅಂತ ಹೇಳ್ತಾ, ಸೊ ಪ್ರತಿಯೊಂದು ಆಕ್ಷನ್ಗೂ there will be an reaction. ನೀವು ಒಳ್ಳೇದ್ ಮಾಡಿದ್ರೆ ಒಳ್ಳೇದ್ ಬರುತ್ತೆ, ಕೆಟ್ಟದ್ ಮಾಡಿ ಬೇರೆಯವ್ರನ್ನ ಕಾಲ್ ಎಳಿತಾ ಇದ್ರ ಅಂದ್ರೆ ಅದು ಕೂಡ ನಿಮ್ಮ ಕರ್ಮಕ್ಕೆ ಬಿಟ್ಟಿದ್ದು. ಸೊ ಹಾಗಾಗಿ ಒಳ್ಳೇದ್ನ ಮಾತಾಡಿ, ಒಳ್ಳೇದ್ನ ನೋಡಿ, ಅಂಡ್ ಡೆಫಿನೆಟ್ಲಿ ಒಳ್ಳೇದನ್ನ ನೀವು ಯಾವಾಗ ಫಾಲೋ ಮಾಡ್ತೀರಾ ಒಳ್ಳೇದಕ್ಕೇನೆ ಗೆಲುವು ಜಾಸ್ತಿ ಅಂತ ಹೇಳ್ತಾ, God bless you guys.